ವಲಯದಲ್ಲಿ ಉದ್ಯೋಗ ಅವಕಾಶ ಕಲ್ಪಿಸುವ ಬಿಲ್.
ಕ್ಯಾಬಿನೆಟ್ ಅಲ್ಲಿ ವಿಧೇಯಕದ ಅನುಮೋದನೆ ಆಗಿದೆ.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಕನ್ನಡಿಗರ ಸ್ವಾಭಿಮಾನವನ್ನು ಎತ್ತಿ ಹಿಡಿಬೇಕು ಅಂತೇಳಿ ಅಧಿಕಾರಕ್ಕೆ ಬಂದಿದೆ. ನಾವು ಖಾಸಗಿ ಬೋರ್ಡನ್ನು ಹಾಕುವಂಥ ವಿಚಾರ ಇರ್ಬೋದು, ನಮ್ಮ ಎಲ್ಲ ಅಂಗಡಿಗಳ ಮುಂದೆ ಏನು ಬೋರ್ಡ್ ಹಾಕಬೇಕು ಅನ್ನೋದು ವಿಚಾರ ಇರ್ಬೋದು, ಧ್ವಜ ಬಳಕೆ ಇರ್ಬೋದು, ಭಾಷೆ ಬಳಕೆ ಇರ್ಬೋದು, ಸಂಸ್ಕೃತಿ ಇರ್ಬೋದು, ನಮ್ಮ ಕಡತಗಳಲ್ಲಿ ಕನ್ನಡ ಉಪಯೋಗಿಸುವಂಥದ್ದು ಇರ್ಬೋದು. ಹಾಗೆ ನಮ್ಮ ರಾಜ್ಯದಲ್ಲಿ ಎಲ್ಲೆಲ್ಲಿ ಉದ್ಯೋಗಗಳನ್ನು ಸೃಷ್ಟಿ ಆಗ್ತಾ ಇದೆ ಮುಂದಕ್ಕೆ, ಅವೆಲ್ಲ ಕೂಡ ಕಡ್ಡಾಯವಾಗಿ ಇಷ್ಟು ಪರ್ಸೆಂಟೇಜ್ ಕನ್ನಡಿಗರು ಇರಬೇಕು ಅನ್ನೋದು ನಮ್ಮ ಆಸೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಕನ್ನಡಿಗರಿಗೆ ಮಿನಿಮಮ್ ಇಷ್ಟು ಪರ್ಸೆಂಟೇಜ್ ತಗೊಳ್ಬೇಕು ಅಂತೇಳಿ ಮೊನ್ನೆ ತೀರ್ಮಾನವನ್ನು ನಮ್ಮ ಸರ್ಕಾರ ಮಾಡಿದೆ. ಸೊ ಅದೆಲ್ಲ ಮುಂದಕ್ಕೆ ಚರ್ಚೆ ಮಾಡೋಣ.
ಇವತ್ತು
ಸರ್, ಕಿರಣ್ Mazumdar Shah ಮತ್ತೆ ಬಯೋಕಾನ್ ಅವರು ಮತ್ತೆ ಇವು ಮೋಹನ್ ದಾಸ್ ಪೈ ಇಬ್ರು ಕೂಡ ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್.
ಸರ್, ಇನ್ನೊಂದು ಸರ್, GT
ಅಂದ್ರೆ ನಮಗೆ ನುರಿತ ಅಂತ ಕಾರ್ಮಿಕರು ಬೇಕಾಗುತ್ತೆ.
ಕೆಲವು ಟೆಕ್ನಿಕಲ್ ಇರೋ ಕಡೆ ನಾವು will not interfere, ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಬೇಕಾಗ್ತದೆ. ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತಾರೆ ಅವರು ನಮ್ಮ ಕರ್ನಾಟಕ ರಾಜ್ಯದಿಂದನೇ ಎಲ್ಲ ಬೆಳೆದಿರೋರು. ಟೆಕ್ನಿಷಿಯನ್ಸ್ ಎಲ್ಲೆಲ್ಲಿ ಇರ್ತದೆ ಆ ಟೆಕ್ನಿಕಲ್ ಇದಕ್ಕೆಲ್ಲ ಬೇಕಾದ್ರೆ ಸ್ಪೆಷಲ್ ಎಕ್ಸೆಂಪ್ಷನ್ ಕೊಡ್ತೀವಿ, ಏನು ಹಂಗೆಂತ ಏನು ನಾವು ಕೊಡಲ್ಲ ಅಂತಲ್ಲ, ಬಟ್ ಗೌರ್ಮೆಂಟ್ ಗಮನಕ್ಕೆ ತರಬೇಕು,
ಪರ್ಸೆಂಟೇಜ್ ಲಿಮಿಟ್ ಮಾಡಿದಿರಾ ಸರ್ ಏನಾದರೂ ಸೀಲಿಂಗ್ ಲಿಮಿಟ್?
ಅದನ್ನು ತಿಳಿಸ್ತಾರೆ. ನಾನು ಈಗ ಅದನ್ನು ಅಸೆಂಬ್ಲಿ ಇದೆ, ಈಗ ನಾನು ಹೇಳೋಕ್ಕಾಗಲ್ಲ ಡೀಟೇಲಾಗೆ, ಕಂಪ್ಲೀಟ್ ನಿಮಗೆ ತಿಳಿಸ್ತೀವಿ. ಅದನ್ನು I can't disclose every detail. Assembly ನಡೀತಾ ಇರೋದ್ರಿಂದ ನಾವು ಅಸೆಂಬ್ಲಿ ಒಳಗಡೆನೆ ಅದನ್ನು ಬಿಲ್ಲನ್ನು ನಾವು ಪ್ರೊಡ್ಯೂಸ್ ಮಾಡ್ತೀವಿ.
ಸರ್, ಮುಖ್ಯಮಂತ್ರಿ
ಸರ್, ಇನ್ನೊಂದು ಸರ್, GT ಮಾಲಲ್ಲಿ ಸರ್ ಪಂಚೆ ಉಟ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಒಳಗಡೆ ಬಿಟ್ಟಿಲ್ಲ ಅನ್ನೋ ಒಂದು.
ರೈತರಿಗೆ ನಿರಾಕರಣೆ ಮಾಡಿದ್ದಾರೆ ಸರ್ ಪ್ರವೇಶ GT
ಪದೇ ಪದೇ ರಿಪೀಟ್
GT mall sir.
ಮಾಲಲ್ಲಿ.
ನಾನು ಅದನ್ನು ಗೊತ್ತಿಲ್ಲ ನನಗೆ, ಆ್ಯಕ್ಷನ್ ತೊಗೊಳ್ತೀವಿ, ವಿಚಾರ ತಿಳ್ಕೊಂಡು ಆ್ಯಕ್ಷನ್ ಮಾಡ್ತೀವಿ.
Sir, almost ಕೆಲವು ಕ್ಲಬ್ಗಳು ಹಿಂದೆನೂ ಕೂಡ ಚರ್ಚೆ ಇತ್ತು, ಕ್ಲಬ್ಗಳಲ್ಲೂ ಕೂಡ ಡ್ರೆಸ್ ಕೋಡ್ ವಿಚಾರ, ಮಾಲ್ಗಳಲ್ಲೂ ಇಂಥವು ರಿಪೀಟ್ ಆಗ್ತಿರೋದು,
ಸರ್, ಇವತ್ತು ಬೆಂಗಳೂರು ಉದ್ಘಾಟನೆ ಮಾಡಿದ್ರು
ಮೆಟ್ರೋದಲ್ಲೂ ಇದೇ ರೀತಿ ಆಗಿತ್ತು ಸರ್. ಹಿಂದೆ ಪಂಚೆ ಉಟ್ಕೊಂಡ್ ಬಂದ್ರು ಅಂತಂದು ಅವ್ರನ್ನ ಒಳಗ್ ಬಿಟ್ಟಿರ್ಲಿಲ್ಲ, ಅವ್ರನ್ನ ಟ್ರೈನಿಗೆ ಕೂಡ ಹತ್ಸಿರ್ಲಿಲ್ಲ.
ಮೆಟ್ರೋದಲ್ಲೂ ಹಿಂಗಾಗಿತ್ತು ಹಿಂದೆ.
ಈಗ ಮತ್ತೆ ಮಾಲ್ಗಳಲ್ಲಿ ಶುರುವಾಗಿದೆ.
ನಮ್ಗೆ ಯಾರು ಮಾಹಿತಿ ಬಂದಿಲ್ಲ. ನಮ್ಗೇನಾರು ಅಂತವ್ರು ಯಾರು ಮಾಹಿತಿ ಕೊಟ್ಟರೆ ನಾವೆಲ್ಲ ಡೈರೆಕ್ಷನ್ಸ್ ಇಶ್ಯೂ ಮಾಡ್ತೀವಿ ಬಿಡಿ.
ಸರ್. ಬೆಂಗಳೂರ್ದು ಮೀಟಿಂಗ್ ಸರ್ CM ಜೊತೆಗೆ ಇವತ್ತು ಏನು?
ಹೌದು, ಬೆಂಗಳೂರು ನಗರಕ್ಕೆ ಕೆಲವು ಅನೇಕ ಯೋಜನೆಗಳನ್ನು ಇಟ್ಟಿದ್ದೇವೆ. ಅದನ್ನು ನಾನು ಕ್ಯಾಬಿನೆಟ್ಗೆ ತೊಗೊಂಡು ಬರ್ಬೇಕಾಗಿದೆ. ಕ್ಯಾಬಿನೆಟ್ ತರಕ್ಕಿಂತ ಮುಂಚಿತವಾಗಿ ನಾನು ಬೆಂಗಳೂರಿನ ಮಂತ್ರಿಗಳ ಹತ್ರ, ಮುಖ್ಯಮಂತ್ರಿಗಳ ಹತ್ರ ಏನು ವಿಚಾರ ಏನಿದೆ, ಪೆರಿಫೆರಲ್ ರಿಂಗ್ ರೋಡ್ ಇರ್ಬೋದು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಇರ್ಬೋದು, ಫ್ಲೈಓವರ್ಗಳಿರ್ಬೋದು, ಟ್ಯಾಕ್ಸ್ಗಳ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳನ್ನು ಬೆಂಗಳೂರಿಗೆ ಏನೇನು ಆಗಬೇಕು ಅನ್ನೋದು, ನನ್ನ ಬ್ರ್ಯಾಂಡ್ ಬೆಂಗಳೂರಲ್ಲಿ ಏನೇನು ನಮಗೆ ಸಜೆಷನ್ಸ್ ಬಂದಿದೆ ಅದೆಲ್ಲ, ಕೆಲವು ರೋಡನ್ನು ಹೊಸ ರೋಡ್ಗಳನ್ನು ನಿರ್ಮಾಣ ಮಾಡೋಂಥ ವಿಚಾರ, ಇವೆಲ್ಲ ವಿಚಾರಗಳನ್ನು ಮುಖ್ಯವಾಗಿ ನಾನು ಕ್ಯಾಬಿನೆಟ್ ತರಕ್ಕಿಂತ ಮುಂಚಿತವಾಗಿ CMಗೆ, ನಮ್ಮ ಮಂತ್ರಿಗಳಿಗೆ ಅವ್ರ ಹತ್ರ ಚರ್ಚೆ ಮಾಡಿ, ಏಕೆಂದರೆ ಅವ್ರಿಗೆಲ್ಲ ಗೊತ್ತಾಗಬೇಕು. ಸುಮ್ಮನೆ ನಾನೇನೋ ಮೋಕುಪ್ಪಗೆ ಮಾಡಿ, ಈಗ ಅವತ್ತು ಯಾವುದೋ ಪೇಪರಲ್ಲಿ ಬರೆದಿದ್ದಾರೆ, ಅದೆಷ್ಟೋ 45,000 ಕೋಟಿ, ಯಾರೊಬ್ರು ಮಂತ್ರಿ ಹೇಳಿದ್ದಾರೆ 15,000 ಕೋಟಿ ಹೊಡಿಯಕ್ಕೆ ಮಾಡ್ತಾವ್ರೆ ಅಂತಂದು.
ಹ್ಞೂ ಹ್ಞೂ
ಹಾಂ, ನಾಲ್ಕು ಅರ್ಧ 400 500 450 ರೂಪಾಯಿ, 450 ಕೋಟಿನೋ 500 ಕೋಟಿನೋ ಕಸ ಎತ್ತಕ್ಕೇನೆ ಅಷ್ಟು. ಅದು ಹೆಂಗೆ 15,000 ಹೊಡೆದು ಬಿಡ್ತಾರೆ? ಹಾಂ, ಏನಾದ್ರು ಸ್ವಲ್ಪ ಕಾಮನ್ಸ್. ನನಗೆ ಆಶ್ಚರ್ಯ, ಡೆಕಾನ್ ಪ್ರಜಾವಾಣಿ ಅಂತ ಪೇಪರ್ ಅಂತವ್ರು ಯಾವತ್ತೂ ಅವರ ಗೌರವ ಸ್ವಾಭಿಮಾನವನ್ನು ಯಾವತ್ತೂ ಅವರು ಬಿಡ್ತಿರ್ಲಿಲ್ಲ. ಅಂಥವ್ರು ಇವತ್ತು ಒಂದು ಕ್ವಶನ್ ಮಾರ್ಕ್ ಹಾಕಿ ಬರೆದಿದ್ದಾರೆ. ಅದಕ್ಕೆ ಅವ್ರು ಬರಿತಾ ಇದ್ದೀನಿ ನಾನು.
ಅಲ್ಲ, 30 ವರ್ಷಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ ಅಂತೆಲ್ಲ ಆರೋಪ ಮಾಡಿದ್ದಾರೆ ಸರ್.
ಎಲ್ಲಿ ಅಲ್ಲಿ ಯಾವ ಗುತ್ತಿಗೆ ಜಾಗನ ಇನ್ನ ಹುಡುಕಿ ಏನೇನೋ ನಾನು ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ.
ಬ್ಲ್ಯಾಕ್ ಲಿಸ್ಟಲ್ಲಿರೋ ಕಂಪ್ನಿ ಕೊಟ್ಟಿದ್ದೀರಿ ಅಂತ ಸರ್. ಆದರೆ
ಎಲ್ಲಿ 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 ಯಾವ ಬ್ಲ್ಯಾಕ್ ಲಿಸ್ಟು, ಎಲ್ಲಿ ಕಂಪ್ನಿ, ಟೆಂಡ್ರೆ ಇನ್ನ ಕರೆದಿಲ್ಲ, ಏನಿಲ್ಲ, ಇನ್ನ ಕೋರ್ಟಲ್ಲಿದೆ ಇಶ್ಯೂ.
ಹ್ಞೂ
ಈಗ ಕಸನ ಈಗ ಮಂಡೂರು ನಿನ್ನೆ 3 ದಿನದಿಂದ ಮಂಡೂರಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ, ಗೊತ್ತಾ ನಿಮ್ಗದು?
ಹೌದು.
3 ಡೇಸಿಂದ ಅವ್ರು ನಿಲ್ಸವ್ರೆ, ಕಸ ತೆಗಿಬೇಕು, ಅಲ್ಲಿಂದ ಹಾಕ್ಬಾರ್ದು ಇನ್ನಂತ. ಅದಕ್ಕೆ ನಾವು ಜಾಗ ಹುಡುಕ್ತಾ ಇದ್ದೀವಿ. ಎಲ್ಲ ನೈಸ್ ರೋಡ್ ಪಕ್ಕ ಅವ್ರ ಹತ್ರ ನೈಸ್ ಹತ್ರ ನ್ಯಾಯ ಪಂಚಾಯತಿ ಆಡ್ತಾ ಇದ್ದೀನಿ. ಇನ್ನೆಲ್ಲ ಬೇರೆ 2-3 ಕಡೆ ಇದೆ. ಆ ಜಾಗಗಳೆಲ್ಲ ಬೆಂಗಳೂರಿಂದ ಹೊರಗಡೆಗೆ ತೆಗೆದುಕೊಂಡು ಹೋಗ್ಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಸೊ ಇನ್ನು ಆ ಸ್ಟೇಜಲ್ಲಿ ಇರ್ಬೇಕಾದ್ರೆ ಕೊನೆಗೆ ಏನು ಮಾಡಬೇಕು ಅಂತ ನಾನು ಆಲೇ ಒಂದು 3-4 ರಾಜ್ಯಗಳಿಗೆ ಹೋಗಿ ಭೇಟಿ ಕೊಟ್ಟು ಬಂದಿದ್ದೀನಿ. ಅದನ್ನು ನಾವು ಚೀಫ್ ಮಿನಿಸ್ಟರ್ ಹತ್ರ ಮಾತಾಡ್ತೀವಿ, ಕ್ಯಾಬಿನೆಟಲ್ಲಿ ಮಾತಾಡ್ತೀವಿ, ಅಸೆಂಬ್ಲಿಲಿ ತಂದಿಡ್ತೀವಿ, ಏನೇನು ಬೇಕು ಎಲ್ಲ ಮಾಡಿಬಿಟ್ಟು ಮಾಡ್ತೀವಿ. ಅದನ್ನು ಯಾರೋ ಕೆಲವರೆಲ್ಲ ಅವ್ರಿಗೆ ಇಷ್ಟು ದಿನ ದಂಧೆ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಟೆಂಡ್ರ್ ಇಲ್ಲದೆ ದಂಧೆ ಮಾಡ್ತಾ ಇದ್ರಲ್ಲ, ಆ ಟೆಂಡ್ರ್ ಮಾಡೋದಕ್ಕೆ ಅವ್ರಿಗೆಲ್ಲ ಹೊಟ್ಟೆ ಉರಿ.
ಹ್ಞೂ
ರಾಜ್ಯದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ ಸರ್.
ಸಿಕ್ಕಾಪಟ್ಟೆ ಮಳೆಗಳಾಗ್ತಾ ಇದೆ, ಗುಡ್ಡ ಕುಸಿತ ಆಗ್ತಾ ಇದೆ, ಪ್ರವಾಹ
ಪ್ರವಾಹ ಪರಿಸ್ಥಿತಿ ಕೂಡ.
ಎಲ್ಲ ಕಡೆನೂ ಇಲ್ಲ, ಎಲ್ಲ ಕಡೆನೂ ಮಳೆ ಆಗ್ತಾ ಇಲ್ಲ, ಕೆಲವು ಕಡೆ ಆಗ್ತಾ ಇದೆ.
ಕೂಡ ಬಹುತೇಕ.
ನೋಡೋಣ, ತಮಿಳ್ನಾಡದು ಈ ಪರಿಸ್ಥಿತಿ ಈಗ ಸದ್ಯಕ್ಕೆ ಸುಧಾರಣೆ ಆಗುವಂತ ಕಾಣ್ತಾ ಇದೆ.
ಈಗಲೂ 1.5 TMC ನೀರೇ ಹೋಗ್ತಾ ಇದೆ ಸರ್ ಪ್ರತಿದಿನ?
ಈಗ ಬೆಳಗ್ಗೆ ಇನ್ನೊಂದು 10 ನಿಮಿಷದಲ್ಲಿ ಬರ್ತದೆ, ಲೇಟೆಸ್ಟ್ ರಿಪೋರ್ಟ್ ಬರ್ತದೆ. ಈಗ ಬಂದಿದೆ ನನಗೆ ಲೇಟೆಸ್ಟ್ ರಿಪೋರ್ಟ್ ಹೋಗ್ತಾ ಇದೆ.
ಹಾಂ ಸರ್.
ಇವತ್ತು 2000 ಕ್ಯೂಸೆಕ್ ಅಂತೂ ಇವತ್ತು ಹೋಗ್ತಾ ಇದೆ.
ಸರಿ sir, thank you sir.
Thank you.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News 24x7. ಇದು ಸತ್ಯದ ಧ್ವನಿ.